Our hearts beat to the city streets.
ಅಮ್ಮ, ನೀವು ಒಂಚೂರು ಹಿಂದೆ ಹೋಗ್ಬಿಡಿ.
We rise like tall buildings as the chemicals they take us.
ಸಂಡಿಗಿನ ರವೆ ಎಲ್ಲದಾವು.
Hello friends, welcome back to the channel Krupa Malnad. ನಾನು ಕೃಪಾ. ಇದು ಮಧ್ಯಾಹ್ನದ ವ್ಲಾಗ್. ಇದು ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ತರಕಾರಿ ಅಂಗಡಿಗೆ ಹೋಗಿದ್ದರು. ಹಾಗೆ ಅಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಬಂದಿದೆ, ಮೆಣಸಿನ್ಕಾಯಿ ಬೇಕಾ ಅಂತ ಕೇಳಿದ್ರಂತೆ. ಹಾಗಾಗಿ ಮತ್ತೆ ನನಗೆ ಫೋನ್ ಮಾಡಿದ್ರು, ಆಯಿತು ತೊಗೊಬನ್ನಿ ಅಂತ ಅಂದೆ. ನನ್ನ ಕೆಲಸ ಕೂಡ ಆಗಿದ್ದು ಇವತ್ತು ಲೇಟ್ ಆಗಿತ್ತು. ಹಾಗೆಯೇ ನನಗೆ ಯಾಕೋ ಏನು ಅಡುಗೆ ಮಾಡೋದು ಬೇಡ ಏನು ಬೇಡ ಅಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ನಮ್ಮ ಮನೆಯವರ ಕೈ ರುಚಿ ಸವಿಯೋ ಯೋಗ ಇದೆ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ತುಂಬ ಸ್ಪೆಷಲ್ಲಾಗಿ ಇರುತ್ತೆ. ಚಿಕ್ಕಮ್ಮನ ಮನೆಗೆ ಹೋಗೋ ವ್ಲಾಗ್ ಇರುತ್ತೆ. ಇದೊಂಥರ ದಿಢೀರಂತ ನಾನು ಹೊರಟಿರೋದು. ಹಾಗಾಗಿ ನಂದೇನೂ ಸ್ನಾನ ಕೂಡ ಆಗಿರಲಿಲ್ಲ. ನಮ್ಮ ಮನೆಯವರು ನೀ ಸ್ನಾನ ಮುಗಿಸ್ಕೊಂಡು ಬರೋ ತನಕ ನಾನು ಹೆಚ್ಚುತ್ತಾ ಇರ್ತೀನಿ, ಅಂದರೆ ಈ ಥರ ಸೀಳ್ತಾ ಇರ್ತೀನಿ, ನೀನು ಬಂದಮೇಲೆ ಉಳ್ದಿದ್ದು ಮಾಡ್ಕೊ ಅಂತ ಹೇಳಿದ್ರು. ನಾನು ಅದು ಏನು ಗೊತ್ತಾ, ತುದಿ ಮತ್ತು ಅದೇ ಬುಡನ ಆ ಥರ ಕಟ್ ಮಾಡಬೇಕು. ಆವಾಗ ಮೊಸರಲ್ಲಿ ನೆನೆಸ್ತೀವಲ್ವ, ಅದು ಒಳಗಡೆ ಹೀರ್ಕೊಳ್ಳುತ್ತೆ ಅಂತ ಹೇಳಿದೆ. ಅದೇ ಖಾರ ಇದೆಯಾ ಅಂತೆಲ್ಲ ನೋಡ್ತಾ ಇದ್ದೆ. ಸ್ವಲ್ಪ ಖಾರನೇ ಇತ್ತು. ಅದೇ ಒಂದು ಸ್ವಲ್ಪ ಮಜ್ಜಿಗೆ ನಾನೊಂದು ಎರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಮೊಸರು ಉಪ್ಪು ಹಾಕಿ ನೆನೆಸಿದ್ದೀನಿ. ಒಂದು ಸ್ವಲ್ಪ ದಿನ ಆದ ನಂತರ ಒಂದು ಅಲ್ಲ ಮತ್ತು ಆಮೇಲೆ ಒಂದು ಎರಡು ದಿನ ಒಣಗಿಸಿದ ಮೇಲೆ ಚೂರು ಉದ್ದಿನಬೇಳೆ ಮೆಂತ್ಯನ ಪುಡಿ ಮಾಡಿ ಸ್ವಲ್ಪ ಇಂಗು ಹಾಕಿ ಕಲಸಿ ಆಮೇಲೆ ಒಣಗಿಸ್ತೀನಿ. ಚೆನ್ನಾಗಿ ಒಂದು 2-3 ಸಲ ಮೊಸರಿಗೆ ಹಾಕಿ ತೆಗೆದು ಮಾಡಿದ್ರೆ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಇವತ್ತು ನಮ್ಮ ಮನೆಯವರ ಅಡುಗೆ ಇದು ದಾಲ್, ಹಾಗೆಯೇ ಬೆಂಡೆಕಾಯಿ ಆಲೂಗಡ್ಡೆ ಫ್ರೈನ ಪಲ್ಯ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ನಾನು ಕೂಡ ಮಾಡ್ತೀನಿ, ಆದರೂ ಏನೋ ಅವರು ಮಾಡಿದಷ್ಟು ರುಚಿ ಅಂತ ಅನಿಸೋದಿಲ್ಲ. ಹಾಗೆ ಈಗ ನಾನು ಸ್ನಾನಕ್ಕೆ ಹೊರಟೆ. ಉಪ್ಪು ಹಾಕೋದು ಅವರಿಗೆ ಗೊತ್ತಾಗಲ್ಲ, ಹಾಗಾಗಿ ಅವ್ರು ಅಡುಗೆ ಮಾಡಬೇಕು ಇದ್ದರೆ ನಾನು ಉಪ್ಪನ್ನ ಹಾಕಬೇಕಾಗುತ್ತೆ. ಇಲ್ಲಿ ಈ ಕಡೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಜೀರಾ ರೈಸ್ ಮಾಡು ಅಂತ ಅಂದರು. ನನಗೆ ಯಾಕೋ ಅದು ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನು ಜೀರಾ ರೈಸ್ ಬೇಡ ಅಂತೇಳಿ ಹಾಗೆ ಮಾಮೂಲಿ ರೈಸನ್ನೇ ಮಾಡಿದೆ. ಈಗ ಕುದೀತಾ ಇದೆ. ಇದನ್ನು ಆಫ್ ಮಾಡಿಬಿಟ್ಟು ಈಗ ನಾನು ಸ್ನಾನಕ್ಕೆ ಹೋಗ್ತೀನಿ. ಟೈಮ್ ಆಲ್ರೆಡಿ 1:45 ಆಗಿತ್ತು. ಆದರೆ ಇವತ್ತು ಊಟ ಆಗಿದ್ದು ನಮ್ಮದು ಲೇಟೇ ಆಯಿತು. ಯಾಕೆ ಏನು ಅಂತ ನೆಕ್ಸ್ಟ್ ಗೊತ್ತಾಗುತ್ತೆ. ಹಾಗೆಯೇ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಒಂದೆರಡು ಇಬ್ಬರಿಗೂ ಎರಡೆರಡೇ ಮಜ್ಜಿಗೆ ಮೆಣಸನ್ನ ಕರೆದೆ.
ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಆ ವಿಡಿಯೋಕ್ಕೂ ಈ ವಿಡಿಯೋಕ್ಕೂ. ಯಾಕೆ ಅಂದರೆ ಈ ವಿಡಿಯೋ ನಮ್ಮ ಮನೆಯವ್ರ ಮೊಬೈಲಲ್ಲಿ ಮಾಡಿದ್ದು, ನಾನು ಮೇಲೆ ಎಡಿಟಿಂಗ್ ಮಾಡ್ತಾ ಕುತ್ಕೊಂಡಿದ್ದೆ, ಮೊಬೈಲ್ ಅಲ್ಲೇ ಮರ್ತು ಬಂದಿದ್ದೆ. ಹಾಗಾಗಿ ನಾನು ನಮ್ಮ ಮನೆಯವರ ಮೊಬೈಲಲ್ಲಿ ಇದನ್ನು ವಿಡಿಯೋ ಶೂಟ್ ಮಾಡಿದ್ದು. ಹಾಗಾಗಿ ಕಲರ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ 6 ಗಂಟೆ ಆಗಿದೆ. ನೋಡಿ ನನ್ನ ಕೆಲಸನ ನಾನು ಮಾಡ್ಕೊತಾ ಇದ್ದೀನಿ. ಎದ್ದಿದ್ದು ಕೂಡ ಬೇಗ ಆಗಿತ್ತು. ಎಷ್ಟೊತ್ತಿಗೆ ಎದ್ದಿದ್ದೆ ಏನು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ನನ್ನ ವರ್ಕಿಂಗ್ ಸ್ಟೇಷನನ್ನು ಇವತ್ತು ಕೆಳಗಡೆ ತೊಗೊಂಡು ಬಂದಿದ್ದೀನಿ. ನೆನ್ನೆದೇ ಸ್ವಲ್ಪ ದಾಲು ಹಾಗೆಯೇ ಬೆಂಡೆಕಾಯಿ ಪಲ್ಯ ಇತ್ತು. ನಾವು ಲೇಟಾಗಿ ಊಟ ಮಾಡಿರೋದ್ರಿಂದ ಊಟ ಸೇರಲಿಲ್ಲ ಇಬ್ಬರಿಗೂ. ಹಾಗಾಗಿ ಈಗ ಅದಕ್ಕೇ ಸ್ವಲ್ಪ ಚಪಾತಿನ ಮಾಡ್ಕೊಂಬಿಡೋಣ ಅಂತ ಚಪಾತಿಗೆ ಹಿಟ್ಟನ್ನು ನೆನೆಸ್ತಾ ಇದ್ದೀನಿ. ಸ್ವಲ್ಪ ಅಲ್ವಾ, ಒಂದೇ ಹೊತ್ತಿಗಾಗಷ್ಟು 4 ಚಪಾತಿ ಮಾಡಿದ್ದು ನಾನು. ಹಾಗಾಗಿ ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ತುಂಬ ಚಪಾತಿ ಆದರೆ ಹಾಲು ಹಾಕೋದಿಲ್ಲ ನಾನು, ತುಂಬ ಹಾಲು ಬೇಕಾಗುತ್ತಲ್ವ. ಹಾಗಾಗಿ ಈಗ ಹಾಲು ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಹೊರಗಡೆ ಅಂತೂ ತುಂಬ ಅಂದರೆ ತುಂಬ ಕತ್ತಲೆ ಇದೆ, ನೋಡ್ಬೋದು.
Our hearts beat to the city streets. We began to feel the fire. We rise like tall buildings as the chemicals, they take us higher.
Good morning. ನಮ್ಮನೇಲಿ ಕರೆಂಟ್ ಇಲ್ಲ. ಎಲ್ಲರ ಮನೆಯಲ್ಲೂ ಕರೆಂಟ್ ಇದೆ, ನಮ್ಮ ಮನೇಲಿ ಕರೆಂಟ್ ಇಲ್ಲ. ಎಂತಾಗಿದೆ ಅಂತ ಗೊತ್ತಿಲ್ಲ. ನಂಗೆ ಬೆಳಗ್ಗೆಯಿಂದ ಅದೊಂದು ಟೆನ್ಷನ್ ಆಗಿದೆ. ಯಾಕಂದರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು ಅಂತ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಒಂದು ನಿಮಿಷ ಒಂಚೂರು ವಿಡಿಯೋನ ಕೆಲಸ ಇದೆ, ಅದಷ್ಟು ಮಾಡಿಕೊಂಡು ನಿಮ್ಮ ಹತ್ರ ಮಾತಾಡ್ತೀನಿ. ಯಾರಿಗೆ ಏನು ಕೊಟ್ಟರು ಈ ಯೂಟ್ಯೂಬರ್ ಕೆಲಸ ಮಾತ್ರ ಬೇಡ ಅನ್ನೋ ಥರ ಆಗಿದೆ ನನಗಂತೂ. ನಮ್ಮ ಸಿಂಬು ಇವತ್ತು ಯಾಕೆ ಕೂಗೇ ಇಲ್ಲಲ್ಲ. ಒಂದೊಂದ್ಸಲ ಏನಾದ್ರು ಟೆನ್ಷನಿಗೆ ತಲೆನೇ ಓಡಲ್ಲ. ಇವತ್ತು ನನಗೆ ಹಾಗೆ ಆಗ್ತಾಯಿದೆ ಬೆಳಗ್ಗೆಯಿಂದ. ಓ ಇದಲ್ಲ. ಗುಡ್ ಮಾರ್ನಿಂಗ್ ಮತ್ತೊಂದು ಸಲ. ಇವತ್ತು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಆನವಟ್ಟಿ ಚಿಕ್ಕಮ್ಮನ ಮನೆಯಲ್ಲಿ. ನಾಳೆ ಜಾತ್ರೆ ಇದೆ, ಹಾಗಾಗಿ ಅವಳು ಸುಮಾರು ದಿನದಿಂದ ಕರಿತಾನೇ ಇದ್ಲು. ಅದೇ ನಾನು ಹೋಗಬೇಕು ಅಂತಿದ್ದೆ ಗೊತ್ತಾ, ಸೌಮ್ಯನ ಬಂದಿದ್ದಾಳೆ, ಪಾಪು ನೋಡೋಕ್ಕೂ ಹೋಗಿಲ್ಲ, ಏನಕ್ಕೂ ಹೋಗಿಲ್ಲ ನಾನು. ಆಮೇಲೆ ನಾನು ಇವತ್ತು ಹೋಗೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ನಮ್ಮದು ಸ್ವಲ್ಪ ಕೆಲಸ ನಡೀತಾ ಇದೆ ಇಲ್ಲಿ ಮನೆ ಹತ್ರ, ಹಾಗಾಗಿ. ಆಮೇಲೆ ನಿನ್ನೆ ಫೋನ್ ಮಾಡಿ ಚಿಕ್ಕಮ್ಮ ಮಧ್ಯಾಹ್ನ ನಾನೇನಂದೆ, ಬಂದರೆ ಬಸ್ಸಿಗೆ ಬರ್ತೀನಿ ಅಂತಲೂ ಹೇಳಿದ್ದೆ ನಾನು. ಅಂದರೆ ಆದರೆ ಬಸ್ಸಿಗೂ ಹೋಗೋಣ ಅಂತನೂ ಅಂದ್ಕೊಂಡು ಹೇಳಿದ್ದೆ. ಆಮೇಲೆ ಅವಳು ಪಾಪ ಮಧ್ಯಾಹ್ನ ನನಗೆ ಫೋನ್ ಮಾಡಿದ್ದಾಳೆ, ನಾನು ಎಡಿಟಿಂಗ್ ಮಾಡಬೇಕಿದ್ರೆ.
ಎಲ್ಲಿದ್ದೀಯಾ, ಬಸ್ಸಿಗೆ ಬಂದೆ ಮತ್ತೆ ಕಳಿಸ್ತೀನಿ ಮಗನ್ನ ಅಂತ ಹೇಳಿದ್ಲು. ಆಮೇಲೆ ಇಲ್ಲ ಬಂದಿಲ್ಲ ಅಂದೆ. ಆಮೇಲೆ ಎಲ್ಲರೂ ಬಂದಿದ್ದಾರೆ, ನೀನೊಬ್ಬಳೇ ಇಲ್ಲ ಅಂತ ಹೇಳಿದ್ಲು. ನಿನ್ನೆ ಹೋಳಿಗೆ ಮಾಡ್ತಾಯಿದ್ರಂತವರು. ಹಾಗಾಗಿ ಮತ್ತೆ ನಮ್ಮನೆಯವರು ಅಷ್ಟು ಕರಿತಾ ಇದ್ದಾರಲ್ಲ ಹೋಗು ಅಂತ ಅಂದರು. ನನಗೆ ನೋಡಿ ವೀಡಿಯೋ ಏನೇನೋ ಆಗ್ತಾಯಿದೆ, ಅದಕ್ಕೆ ಇವತ್ತು ಬಸ್ಸಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅದೇ ಸ್ವಲ್ಪ ಚಪಾತಿ ಮಾಡ್ತೀನಿ ನೋಡಿ. 2 ವೀಡಿಯೋ ಹಾಕಿದ್ದೀನಿ, ಒಂದು ವೀಡಿಯೋ ಮಾತ್ರ ಇದಾಗಿದೆ, ಇಲ್ಲ 2 ಆಗಿದೆ. ನಾನು ನಿನ್ನೆ ಏನಾಯ್ತು, ನಿನ್ನೆ ಅದೇ ಕುತ್ಕೊಂಡು 2 ವೀಡಿಯೋನ ಎಡಿಟ್ ಮಾಡಿಕೊಂಡೆ. ಅದನ್ನೆಲ್ಲ ಈಗ ಲ್ಯಾಪ್ಟಾಪ್ಗೆ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಕೂಡ ನನ್ನ ಮೊಬೈಲ್ ನನ್ನ ಕೈಗೆ ಸಿಕ್ಕಿಲ್ಲ. ಅದು ನೆನ್ನೆನೂ ಫೋನ್ ಮಾಡಿದ್ವಿ, ಅದು ಏನೋ ಹೋಗಿದೆ ಅಂದರೆ ಮದರ್ ಬೋರ್ಡಾ, ಹಾಂ ಮದರ್ ಬೋರ್ಡ್ ಹೋಗಿದೆ ಅಂತ ಹೇಳಿದ್ದಾರೆ. ಅದನ್ನು ಆರ್ಡ್ರ್ ಹಾಕಿದಾರಂತೆ, ಇನ್ನೂ ಅದು ಅವರಿಗೂ ಕೂಡ ಬಂದಿಲ್ಲ ಅಂತೆ. ಬಂದ ತಕ್ಷಣ ಕೊಡ್ತೀನಿ ಮೇಡಮ್ ಅಂತ ನಮ್ಮ ಸಿಂಬ ಹೊರಗೆ ಹೋಗೋದಕ್ಕಾಗಿ. ಹಾಗಾಗಿ ನಾನು ಇವತ್ತು ಆನ್ವಟ್ಟಿಗೆ ಹೋಗ್ತಾ ಇದ್ದೀನಿ. ಅಷ್ಟು ದೂರ ಅಲ್ಲ, ಬಸ್ಸಿಗೆ ಹೋಗಬೇಕಲ್ಲ, ಅದೇ ಒಂದು ಬೇಜಾರು. ಯಾಕಂದರೆ ನಾನೀಗ ಇಲ್ಲಿಂದ ಡೈರೆಕ್ಟು ಎಷ್ಟು ಗಂಟೆಗಿದೆ ಅಂದರೆ 2:30ಗಲ್ಲ, ಅಲ್ಲ 4:30ಗೆ ಡೈರೆಕ್ಟ್ ಒಂದು ಬಸ್ ಇದೆ. ನಿನ್ನೆ ಕೇಳಿದ್ವಿ, ಅದು ಎಷ್ಟೊತ್ತಿಗೆ ಹೋಗುತ್ತೆ, ರಾತ್ರಿ 8 ಗಂಟೆಗೆ ಹೋಗುತ್ತಂತೆ. ಹಾಗಾಗಿ ಬೇಡ, ಅಷ್ಟೊತ್ತಿಗೆಲ್ಲ ಹೋಗೋದು ಬೇಡ ನೀನು ರೀ, ಈಗಷ್ಟೇ ಕಸ ಹೊಡೆದಿದ್ದು ನೀನು ಬಂದು ಪರ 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 ತುರ್ಸ್ಕೊಂಡು ಇಡೀ ಮನೆಯೆಲ್ಲ ಮಣ್ಣು ಮಾಡ್ತಾನೆ, ಅಷ್ಟೊತ್ತಿಗೆ ಹೋಗೋದು ಬೇಡ ಅಂದ್ರೆ. ಹಾಗಾಗಿ ಬೆಳಗ್ಗೆ ಈಗ ಅದೇ 10:30ಗೆ ನಾನು ಅವತ್ತು ಊರಿಗೆ ಹೋದಾಗ ಬಸ್ಸಿಗೆ ಹೋಗಿದ್ದೆ ಗೊತ್ತಾ. ಆ ಬಸ್ಸಿಗೆ ಹೋದರೆ ಅಲ್ಲಿ ಸಾಗರದಿಂದ ಸೊರಬ ಹೋದರೆ ಸೊರಬದಿಂದ ಬೇಕಾದಷ್ಟು ಬಸ್ಸು ಸಿಗ್ತವೆ. ಕಸ ಹೊಡೆದಿದ್ದೀನಿ, ಇನ್ನು ಬಾಗಿಲಿಗೆ ಒಂದು ನೀರು ಹಾಕಿಲ್ಲ. ಅದೇ ಒಂಚೂರು ಯೂಟ್ಯೂಬ್ದು ಕೆಲಸನೇ ಮಾಡ್ಕೊಬಿಡೋಣ ಅಂತ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂದರೆ, ನಮ್ಮನೆಯವ್ರ ಮೊಬೈಲಲ್ಲಿ ಎಡಿಟ್ ಮಾಡಿಕೊಂಡು ಅದನ್ನು ನಾನು ಲ್ಯಾಪ್ಟಾಪಿಗೆ ಹಾಕ್ಕೊಂಡು ಅದರಿಂದ ನನ್ನ ಇದಕ್ಕೆ ಹಾಕ್ಕೊಂಡು ಒಂಥರ ರಗಳೆ ರಗಳೆ ಆದಂಗೆ ಆಗ್ತಾಯಿದೆ. ನನ್ನ ಹಳೆ ಮೊಬೈಲಲ್ಲಿ ತಮ್ನೇಲ್ ಕೂಡ ಕ್ರಿಯೇಟ್ ಮಾಡೋಕ್ಕಾಗ್ತಾಯಿಲ್ಲ, ಅದನ್ನು ಇವ್ರ ಮೊಬೈಲಲ್ಲೇ ಮಾಡಿಕೊಂಡು ನನ್ನ ಮೊಬೈಲಿಗೆ ಹಾಕ್ಕೊಂಡು ಅದನ್ನು ಹುಚ್ಚಿ ಥರ ಆಗಿಬಿಟ್ಟಿದ್ದೀನಿ. ಅದೇ ಬೆಳಗ್ಗೆ 4:30ಗೆ ಏಳೋಣ ಅಂದ್ಕೊಂಡೆ, 4:30ಗೆ ಏಳೋಕ್ಕಾಗಲೇ ಇಲ್ಲ. 5:30ಗೆ, ಸಾರಿ 5 ಗಂಟೆಗೆ ಎದ್ದು ಬಂದು ಅದೇ ಇನ್ನೇನಿಲ್ಲ. ಪಾತ್ರೆನೂ ನಿನ್ನೆ ತೊಳೆದಿರಲಿಲ್ಲ ಎಡಿಟಿಂಗಿಗಾಗಿ, ಈಗ ಪಾತ್ರೆನೂ ತೊಳ್ಕೊಂಡೆ. ನೆಲ ಒಂದು ಒರೆಸ್ಕೊಂಡು ಚಪಾತಿ ಇದೆ, ನಿನ್ನೆ ಮಧ್ಯಾಹ್ನ ಮಾಡಿರೋ ದಾಲು ಇದಿದೆ, ಆಲೂ ಬೆಂಡಿ ಫ್ರೈ ಮಾಡಿದ್ದಿತ್ತಲ್ಲ ಅದು ಇದೆ. ನಿನ್ನೆ ನಾವು ಊಟ ಮಾಡಿದಾಗೂ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಹಾಗಾಗಿ ಅದನ್ನೇ ಬಿಡ್ತೀನಿ. ನಮ್ಮನೆಯವ್ರ ಅಡುಗೆ ಏನು ಇಡೋಕ್ಕೆ ಹೋಗಬೇಡ, ನಾನು ಹೋಟ್ಲಲ್ಲೇ ಊಟ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮನೆಯವ್ರಿಗೆ ಬೆಳಗ್ಗೆಯಿಂದ ನಾನು ಕರೆಂಟ್ ಇಲ್ಲ ಅಂತ ಎಷ್ಟು ಟೆನ್ಷನ್ ಮಾಡ್ಕೊತಾ ಇದ್ದೀನಿ ಗೊತ್ತಾ. ನಾನು ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕೋದಿತ್ತು, ಎಲ್ಲ ಹಾಕಿಟ್ಟಿದ್ದೀನಿ, ಬೆಳಗ್ಗೆ ಎದ್ದವಳು ವಾಷಿಗೆ ಹಾಕೋಣ ಅಂತ ಹೇಳಿ, ಕರೆಂಟೇ ಇಲ್ಲ. ಎಂಥದ ನಂಗೆ ಗೊತ್ತಿಲ್ಲ, ಏನಾದ್ರು ಮಾಡ್ಕೊಳ್ಳಿ, ನಾನು ನಾಳೆ ಬರೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ, ಇವತ್ತು ಚಿಕ್ಕಮ್ಮನ ಮನೆ ಬ್ಲಾಗ್ ಸಿಗುತ್ತೆ ಅನ್ನೋ ನಿಮಗೆ. ನನಗೆ ಎಷ್ಟಾಗುತ್ತೋ ಅಷ್ಟಷ್ಟು ವೀಡಿಯೋಗಳನ್ನ ಮಾಡ್ತೀನಿ. ಅಲ್ಪ ಸ್ವಲ್ಪ ಬ್ಲಾಗ್ಗಳು ಬರುತ್ತೆ. 2 ದಿನದ್ದು ಒಂದೇ ದಿನಕ್ಕೆ ಹಾಕ್ತೀನೋ ಅಥವಾ ಏನು ಮಾಡ್ತೀನೋ ನನಗೂ ಗೊತ್ತಿಲ್ಲ. ಈಗ ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳೋದು ಬೇಡ, ಈಗ ಬರೀ ಕೆಲಸದ ಬಗ್ಗೆ ಟೆನ್ಷನ್ ಮಾಡಿಕೊಂಡು ಚಿಕ್ಕಮ್ಮನ ಮನೆಗೆ ಹೊರಡ್ತೀನಿ, ಆಮೇಲೆ ಸಿಗ್ತೀನಿ. ಸಿಂಬ ಹೋಗ್ತಾರಂತ ಅವ್ರ ಡ್ಯಾಡಿ ಕಟ್ ಹಾಕಿದ್ದಾರೆ.
ಹೊರಗೆ ಹೋಗ್ತೀಯಾ? ಹೊರಗೆ.
ಈಗ ಹೋದರೆ ಇನ್ನು ಅವ್ರ ಡ್ಯಾಡಿ ಬರೋ ಆ ಟೈಮಿಗೆ ಓಡಿ ಬರ್ತಾನೆ.
ಕರೆಂಟ್ ಹೋಗಿತ್ತಲ್ವಾ, ಕರೆಂಟ್ ಬಂತು, ಫೀಸ್ ಹೋಗಿತ್ತು ನೋಡಿ. ಅದಕ್ಕೆ ಹೇಳೋದು ಹೆಂಡತಿ ಮಾತು ಕೇಳಬೇಕು ಅಂತ, ಹೌದು ತಾನೇ? ಹ್ಞೂ. ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತೀರಾ? ಹಾಕೋಬೇಕಾ? ನಾನು ಬೆಳಗ್ಗೆ ಎದ್ದಾಗಿಂದ ಅಂತ ಇದ್ದೀನಿ, ಅದು ನಾನು ಇಲ್ಲೆಲ್ಲ ಬಂದು ಆಫು ಆನು ಎಲ್ಲ ಮಾಡಿದೆ. ಯಾಕೋ ನನಗೆ ಅನ್ನಿಸ್ತಾ ಇದೆ ಏನದು ಫೀಸ್ ಹೋಗಿದೆ ಅಂತ. ಹೇ, ಯಾವತ್ತು ನಾವು ಮನೆ ಬಂದಾಗಿಂದನೂ ಇದೇ ಫಸ್ಟ್ ಟೈಮ್ ಫೀಸ್ ಹೋಗಿದ್ದು. ಅದು ಯಾಕೆ ಹೋಯ್ತೋ ನನಗೂ ಗೊತ್ತಿಲ್ಲ. ನನಗೆ ಯಾಕೋ ಒಂದು ಹಂಗೆ ಅನ್ನಿಸ್ತು, ಕರೆಂಟ್ ಬಂದಿಲ್ಲ ಅಂದರೆ ಎಲ್ಲರ ಮನೇಲಿ ಇದೆ, ನಮ್ಮ ಮನೇಲಿ ಇಲ್ಲ ಅಂದರೆ ಫೀಸ್ ಹೋಗಿರುತ್ತೆ ಅಂತ. ಹಾಂ, ಹೊಟ್ಟೆ ನೋವು, ಹೊಟ್ಟೆ ನೋವು ನಿನಗೆ. ಬರೀ ಬೆಳಗ್ಗಿಂದ ಎದ್ದಾಗಿಂದ ಬರೀ ಇದೇ ಕೆಲಸ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತಿಗೆ ಕೆಲಸನೇ ಆಗಬೇಕಾಗಿತ್ತು ನಂದು ಮುಕ್ಕಾಲು ಭಾಗ, ಏನೂ ಕೆಲಸ ಆಗಿಲ್ಲ. ನಾನು ಹೇಳಿದ್ರೆ ನನ್ನ ಮಾತು ಕೇಳಲ್ಲ ಅವ್ರು, ಯಾವಾಗಲೂ ಅಷ್ಟೇ ತಮ್ಮದೇ ತಮಗೆ. ನಾನು ಆಮೇಲೆ ಯಾಕೆ ಅವರು ಕಾರು ತೆಗಿಯೋಕ್ಕೆ ಗೇಟ್ ತೆಗೆದವರು, ಆಮೇಲೆ ಯಾಕೋ ಅನ್ನಿಸ್ತಂತೆ ಫೀಸ್ ತೆಗೆದು ಹಾಕಿದ್ರಂತೆ, ಅದು ಫೀಸ್ ಹೋಗಿತ್ತು. ಅದಕ್ಕೆ ನನಗೆ ಹೇಳಿದ್ರು, ನನಗೆ ಹೆದರಿಕೆ ಆಗ್ಬಿಡ್ತು ಒಂದ್ಸಲ, ಕರೆಂಟ್ ಎಲ್ಲಾರು ಹೊಡೆದ್ರೆ ದೊಣ್ಣೆ ತಗೋಬಾ ಬಿಡ್ಸೋಕ್ಕಾಗುತ್ತೆ ಅಂತ. ನೀವೇನಾದ್ರು ನಾವು ಫೀಸ್ ಹಾಕೋ ವೀಡಿಯೋ ನೋಡಿದ್ರೆ ನಗ್ತಿದ್ರಿ ಅನಿಸುತ್ತೆ. ನಾನು ದೊಣ್ಣೆ ಹಿಡ್ಕೊಂಡು ಲೈಟ್ ಹಿಡ್ಕೊಂಡು ನಿಂತಿದ್ದೀನಿ, ಅವ್ರು ಫೀಸ್ ಹಾಕ್ತಾ ಇದ್ದಾರೆ. ಓಹೋ ಓಹೋ ಓಹೋ. ಹಾಂ, ಆಮೇಲೆ ಅಂತಾರೆ ತಲೆ ಮೇಲೆ ಗಿಲೆ ಮೇಲೆ ಹೊಡೆದು ಬಿಟ್ಟು, ಆಮೇಲೆ ಕೈ ಮೇಲೆ ಹೊಟ್ಟಿ ಅಂತ. ನಾನು ಇಡೀ ಇರಾ ಬರ ದೇವ್ರನ್ನೆಲ್ಲ ನೆನೆಸ್ಕೊಂಡು ಫೀಸ್ ಹಾಕಿಸ್ದೆ. ಯಾಕೆ ದೇವ್ರೆ. ಹಾಂ ನೋಡಿ, ಕರ್ಕೊಂಡು ಹೋಗಕ್ಕೆ ಬಂದ್ಯಾನೆ ಇಬ್ಬರು ಸೇರಿ. ಈಗ ಟೂರ್ ಹೋಗೋಕ್ಕಾಗಿ ಅವನನ್ನು ಹೊರಗೆ ಹಾಕ್ಬೇಕು. ಈಗ ಅವನಿಗೆ ಬಿಸ್ಕೆಟ್ ಹಾಕಿ ಹೊರಗೆ ಹಾಕ್ತೀನಿ. ನಮ್ಮ ಸಿಂಬ ಅವನನ್ನು ಎಷ್ಟು ಮುಂದೆ ಮಾಡಿ. ಸಿಂಬ ನಡಿ ನಡಿ, ಇವನಿಗೆ ಹೊಟ್ಟೆ ಕಿಚ್ಚು ನಾನು ನಮ್ಮ ಸಿಂಬನ್ ಮುದ್ದು ಮಾಡಿದ್ರೆ. ನಡಿ ಸಿಂಬ ನಡಿ, ಬಾ ಬಿಕ್ಕಿ ಹಾಕ್ತೀನಿ, ಬಾ ಬಾ ಬಿಕ್ಕಿ ಹಾಕ್ತೀನಿ ಬಾ. ಹ್ಞೂ ನಡಿ, ತರ್ತೀನಿ ಇರು, ಅಲ್ಲೇ ಇರು. ಸಿಂಬ ಮತ್ತು ಸಿಂಬನ್ ಫ್ರೆಂಡ್ ಇಬ್ಬರು ನೋಡಿ ಬೆಳಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಹೇಳ್ಕೊಂಡು ಎಲ್ಲ ವಿಚಾರಗಳನ್ನ ಮಾತಾಡ್ತಾ ಇದ್ದಾರೆ. ಇಬ್ಬರು ಶೇರ್ ಮಾಡ್ತಾರೆ ಅನ್ನೋ ನನಗೂ ಗೊತ್ತಿಲ್ಲ. ನಮ್ಮನೆಯವರು ಮತ್ತೆ ವಾಪಸ್ ಬಂದರು. ನಾನು ಪಂಪ್ ಆನ್ ಮಾಡಿದೆ, ಪಂಪ್ ಆನ್ ಮಾಡೋದಕ್ಕೂ ಮತ್ತೆ ಫೀಸ್ ಹೋಯ್ತು. ಫೋನ್ ಮಾಡಿ ಹೇಳಿದೆ ಹಿಂಗಾಯ್ತು ರೀ ಅಂತ. ಮತ್ತು ವಾಪಸ್ ಬಂದು ಬಾವಿ ಇದ್ರದ್ದು ಕನೆಕ್ಷನ್ ತೆಗೆದು ಬೋರಿಂದ ನೀರನ್ನು ಈಗ ಬಿಟ್ಕೊಂಡಿದ್ದೀವಿ. ಇವಾಗ ಫೀಸ್ ಏನೂ ಹೋಗಿಲ್ಲ, ಬಾವಿದೇ ಏನೋ ಪಂಪ್ದೇ ಏನೋ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆಯೇ ನಂದು ಎಲ್ಲ ಕೆಲಸ ಆಯಿತು, ನೆಲ ಒರೆಸಿ ಎಲ್ಲ ಕೆಲಸ ಆಯಿತು. ಹಾಗಾಗಿ ಈಗ ಟೀ ಕುಡಿದ್ಬಿಟ್ಟು ಸ್ನಾನ ಮಾಡೋಣ ಅಂತ. ನೋಡಿ ಟೈಮ್ ಬಂದು 8 ಗಂಟೆ ಆಯಿತು. ನಂದೆಲ್ಲ ಸ್ನಾನ ಎಲ್ಲದೂ ಮುಗೀತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಬರೋದ್ರೊಳಗೇ ನಾನು ಚಪಾತಿನ ಉದ್ದಿ ಎಲ್ಲ ಇಟ್ಟಿದ್ದೆ. ಬಂದಮೇಲೆ ತಕ್ಷಣ ಹಾಗೆ ಚಪಾತಿನ ಮಾಡಿ ಮಾಡಿ ಕೊಡೋಣ ಅಂತ ನಾನು ಸ್ವಲ್ಪ ದಾಲ್ಗೆ ನೀರು ಹಾಕಿ ಚೂರು ಉಪ್ಪು ಹಾಕ್ರಿ ಅಂದ್ಬಿಟ್ಟೆ. ನಮ್ಮನೆ ಸಖತ್ತಾಗಿ ಉಪ್ಪನ್ನೇ ಹಾಕಿಬಿಟ್ಟಿದ್ದಾರೆ, ಉಪ್ಪು ಉಪ್ಪಾಗಿಬಿಟ್ಟಿತ್ತು ದಾಲು. ಆದರೆ ಒಂದೇನೆಂದರೆ ನಾನು ಚಪಾತಿಗೆ ಉಪ್ಪು ಹಾಕಿರಲಿಲ್ಲ, ಅಲ್ಲಿಗಲ್ಲಿಗೆ ಅದು ಒಂಥರ ಮ್ಯಾನೇಜ್ ಥರ ಆಯಿತು. ನಾನು ಕರೆಂಟ್ ಏನೂ ಇರಲಿಲ್ಲಲ್ಲ, ನಮ್ಮ ಮನೆಯವ್ರಿಗೆ ವಾಷಿಂಗ್ ಮಷಿನಿಗೆಲ್ಲ ಹಾಕಿರ್ತೀನಿ, ಆನ್ ಮಾಡಿ ಲಿಕ್ವಿಡ್ ಮಾತ್ರ ಹಾಕಿ ಅಂತ ಹೇಳಿದ್ದೆ.
ನೋಡ್ತೀನಿ ನಂಗೆ ಸೊರಕೆ ಬಿತ್ತು
ನಮ್ಮನೆಯವ್ರು ನಿಂಗೆ ವಾಷಿಂಗ್ ಮಷಿನ್ ಕೊಡಿಸಿದ್ದಲ್ಲದೆ ನಾನು ಮತ್ತು ವಾಷಿಗೆ ಬಟ್ಟೆ ಬೇರೆ ಹಾಕಬೇಕಾ ಅಂತ ಬೆಳಗ್ಗೆ ನಂಗೆ ಹೇಳಿದರು. ಆದರೆ ನಿಮಗೆ ಕೇಳಿತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಸ್ನಾನ ಎಲ್ಲ ಆಗಿ ತಿಂಡಿ ಆಯಿತು.
ಮೂಡಾಗೈತಾ?
ಹಾಗೆ ನನ್ನ ಬಟ್ಟೆ ಕೂಡ ಮತ್ತಿತ್ತಲ್ವ ಸ್ನಾನ ಮಾಡಿದ್ದು, ಅದನ್ನು ಎಲ್ಲ ಸೇರಿಸಿ ಈಗ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿಬಿಟ್ಟು ಈಗ ರೆಡಿ ಆಗ್ತೀನಿ. ಚಿಕ್ಕಮ್ಮನ ಮನೆಗೆ ಹೋಗಬೇಕಿದ್ರೆ ನನ್ನ ಅದೃಷ್ಟ ತುಂಬಾ ಚೆನ್ನಾಗಿತ್ತು. ನಾನು ಬೇಗ ಕೆಲಸ ಆಗಿತ್ತಲ್ವ, ತಿಂಡಿ ಕೂಡ ಆಯಿತು. ಹಾಗೆಯೇ ಹೊರಟು ಬಿಟ್ಟೆ ನಾನು. ನಮ್ಮ ಮನೆಯವರು ಇಲ್ಲ 10:30 ಬಸ್ಸಿಗೆ ಹೋಗ್ಬೋದು ಅಂದರು. 9 ಗಂಟೆ ಆಗಿತ್ತು. ಇಲ್ಲ ನಾನು ಕರ್ಕೊಂಡು ಹೋಗಿ ನೋಡೋಣ ಬಸ್ ಇದೆಯಾ ಅಂತ, ಅಲ್ಲ ಯಾರಿಗಾದ್ರೂ ಫೋನ್ ಮಾಡಿ ಕೇಳಿ ಅಂದೆ. ಫೋನ್ ಮಾಡೋಕ್ಕೂ 9:10ಕ್ಕಿದೆ ಅಂತ ಹೇಳಿದ್ರು. ನಾವು ಬಸ್ ಸ್ಟ್ಯಾಂಡಿಗೆ ಹೋಗೋದಕ್ಕೂ ಬಸ್ಸು ಕರೆಕ್ಟಾಗಿ ಹೊರಟು ಒಂದು ಸ್ವಲ್ಪ ದೂರ ಹೋಗಿತ್ತು. ಆಮೇಲೆ ನಮ್ಮ ಮನೆಯವರು ಬಸ್ಸನ್ನು ಅಡ್ಡ ಹಾಕಿ ನಿಲ್ಲಿಸಿ ನನ್ನನ್ನು ಬಸ್ಸಿಗೆ ಹತ್ತಿಸಿದ್ರು. ಇದು ಸೀದಾ ಡೈರೆಕ್ಟಾಗಿ ಸೊರಬ ಹೋಗುತ್ತಂತೆ. ಹಾಗೆಯೇ ನನಗೆ ಅಲ್ಲಿ ಬಸ್ಸಲ್ಲಿ ಕೂಡ ಒಬ್ಬರು ಸಿಕ್ಕಿದ್ರು. ನಮ್ಮ ಈ ಕಡೆಯೇ ಕೊಟ್ಟಿದ್ದಂತೆ, ನಮ್ಮೂರ ಹತ್ರನೇ ಒಂದು ಊರಿದೆ ಅಲ್ಲಿ ಕೊಟ್ಟಿದ್ದಂತೆ. ಅವರು ಕೂಡ ನನ್ನ ಜೊತೆಗೇ, ಅಂದರೆ ನನಗೆ ಇಲ್ಲಿವರೆಗೂ ಗೊತ್ತಿರಲಿಲ್ಲ ಅವರು ಆ ಬಸ್ಸಲ್ಲಿ ಇದ್ದಾರೆ ಅಂತ. ಈ ಬಸ್ಸು ಸೀದಾ ಸೊರಬ ಹೋಗೋದಲ್ವ, ಸೊ ಸಾಗರ ಹೋದ ತಕ್ಷಣ ಅದೇನೋ ಕೆಟ್ಟೋಗ್ಬಿಡ್ತಂತೆ. ಹಾಗಾಗಿ ಈ ಬಸ್ಸಿಂದ ಇಳಿಸಿ ನಮ್ಮನ್ನು ಬೇರೆ ಒಂದು ಬಸ್ಸಿಗೆ ಹತ್ತಿಸಿದ್ರು, ಸೊರಬ ಬಸ್ಸಿಗೆ. ಹಾಗೆಯೇ ನಾನು ಡೈರೆಕ್ಟ್ ಸೊರಬಕ್ಕೆ ಅಂತಲೇ ಟಿಕೆಟ್ ಮಾಡಿಸಿದೆ, ಹೆಂಗಿದ್ರು ಸೊರಬ ಹೋಗುತ್ತಲ್ವ, ಅಲ್ಲಿ ಹೋಗಿ ಚೇಂಜ್ ಮಾಡೋದಂತ. ಒಂದು ಒಳ್ಳೇದು ಆಯಿತು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ ಗೊತ್ತಾ. ಇದು ಕೆಟ್ಟೋಯ್ತಲ್ವ, ಹೋಗಿ ಮತ್ತೊಂದು ಬೇರೆ ಬಸ್ಸಿಗೆ ಹತ್ಸಿದ್ರು ಅವರು. ಹತ್ಸೋದಕ್ಕೂ ಆ ಬಸ್ಸಿಂದ ನಾನು ಇಳಿದು ಯಾಕೋ ನನಗೆ ಆನವಟ್ಟಿ ಅಂತ ಒಂದು ಬೋರ್ಡ್ ಕಾಣ್ತು. ಕೆಳಗಿಳಿದು ನಾನು ಹೋಗಿ ಕೇಳಿದೆ, ಅದು ಕೂಡ ಇದೆ ಇವ್ರ ಬಸ್ ಅವ್ರದ್ದೇ ಆಗಿತ್ತು. ಆಮೇಲೆ ಮತ್ತೆ ನಾನು ಹೇಳಿದೆ ಹಿಂಗೆ ಸೊರಬ ತನಕ ಟಿಕೆಟ್ ಮಾಡಿದ್ದೀನಿ, ಅಡ್ಡಿಲ್ಲ ಹೋಗಿ ಮೇಡಮ್, ಸೊರಬ ತನಕ ಈ ಬಸ್ಸಲ್ಲೇ ಹೋಗಿ, ಅಲ್ಲಿಂದ ನೆಕ್ಸ್ಟ್ ಮತ್ತೆ ನೀವು ಟಿಕೆಟನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಆವಾಗ ನನಗೆ ಇಲ್ಲಿ ನಮ್ಮೂರವ್ರು ಇದ್ರಲ್ವ, ಅವರು ಪರಿಚಯ ಆದರು. ಅವರು ಕೂಡ ಆನವಟ್ಟಿ ಜಾತ್ರೆಗೇ ಹೋಗ್ತಾ ಇದ್ರಂತೆ. ನೋಡಿ ಎಲ್ಲಿ ನೋಡಿದ್ರು ಜಾತ್ರೆದು ಇದನ್ನೇ ಹಾಕಿದ್ರು ಪೋಸ್ಟರ್ಗಳು. ಈ ತಿಂಗಳುಗಳಲ್ಲಿ ಜಾತ್ರೆಗಳು ಜಾಸ್ತಿ ಅನಿಸುತ್ತೆ, ಎಲ್ಲಿ ನೋಡಿದ್ರು ಜಾತ್ರೆ. ಇದು ಯಾವ ಊರಂದರೆ ಮಾಸೂರು ಇದು. ನಾನು ನಮ್ಮೂರ ಮೇಲೇ ಹೋದೆ, ಆದರೆ ಊರಿಗೆ ಹೋಗೋಕ್ಕಾಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋನ ಮಾಡಿದೆ. ಹಾಗೆ ಸೊರಬ ಹೋಗಿ ನಾವೇನು ಬಸ್ಸನ್ನು ಚೇಂಜ್ ಮಾಡಲಿಲ್ಲ, ಅಲ್ಲೇ ಒಂದು 10 ನಿಮಿಷ ಮಾತ್ರ ನಿಲ್ತು. ಅಲ್ಲಿರೋರೆಲ್ಲ ಜಾತ್ರೆಗೆ ಹೋಗೋರೇ ಆಗಿದ್ದರು. ತುಂಬ ಇಬ್ಬರು ಒಂದು ಒಳ್ಳೆಯ ವ್ಯಕ್ತಿಗಳ ಪರಿಚಯ ಆದರು. ನನ್ನ ಪಕ್ಕ ಕೂಡ ಒಂದು ಹುಡುಗಿ ಕುತ್ಕೊಂಡಿತ್ತು.
ತುಂಬ ಸಣ್ಣ ಹುಡುಗಿ ಅದು. ಅದು ನಮ್ಮ ಚಿಕ್ಕಮ್ಮನ ಮನೆ ಹಿಂಭಾಗದ ರೋಡಲ್ಲೇ ಇರೋದಂತ ಅವ್ರ ಮನೆ ಕೂಡ. ಆಮೇಲೆ ಅಕ್ಕ ನಾನು ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳ್ತು. ಆಮೇಲೆ ನಾನು ಚಿಕ್ಕಮ್ಮಂಗೆ ಫೋನ್ ಮಾಡಿದೆ, ಯಾಕಂದರೆ ನಾನು ಹೋಗೋದೇ ಅಪರೂಪ ಅಲ್ಲ, ರೋಡ್ಗಳೆಲ್ಲ ಹಂಗೆ ಗೊತ್ತು, ಆದ್ರೂ ನನಗೆ ಇದಾಯಿತು. ಆಮೇಲೆ ಚಿಕ್ಕಮ್ಮನ ಕೊನೆ ಚಿಕ್ಕಮ್ಮನ ಮಗನ್ನ ಕಳಿಸಿದ್ಲು, ಮಹಂತ ಅಂತ ಅವನನ್ನು. ಈಗ ನಾವು ಸೊರಬ ಬಸ್ಸಿಗೆ ಬರ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು ಅದು ರಂಗನಾಥ ಸ್ವಾಮಿ ದೇವಸ್ಥಾನ. ಹಾಗೆ ಇಲ್ಲೂ ಕೂಡ ಒಂದು ಬಸ್ ಸ್ಟಾಪ್ ಇದೆ, ಆದರೆ ಯಾವುದೇ ಬಸ್ ಸ್ಟ್ಯಾಂಡ್ ಇಲ್ಲ. ಬಿಸಿಲಲ್ಲೇ ನಿಂತ್ಕೋಬೇಕು, ಬಿಸಿಲಲ್ಲೇ ಹತ್ತಬೇಕು. ಇಲ್ಲಿ ಮುಂಚೆ ಪೊಲೀಸ್ ಸ್ಟೇಷನ್ ಇತ್ತು, ಈಗ ಅದು ಇಲ್ಲ, ಎಲ್ಲೂ ಹೋಗಿದೆಯೋ ನನಗೂ ಗೊತ್ತಿಲ್ಲ. ಸೊರಬ ನಮ್ಮ ತಾಲೂಕಾದ್ರೂ ನಾವು ಸೊರಬಕ್ಕೆ ಬರೋದು ತುಂಬ ಅಪರೂಪ ಆಗಿತ್ತು. ಇವಾಗಲೂ ಅಷ್ಟೇ, ನಾವು ಹಿಂಗೆ ಎಲ್ಲಿಗಾದರೂ ಹೋಗಬೇಕು ಬರಬೇಕು ಅನ್ನೋದಿದ್ದರೆ ಮಾತ್ರ ಸೊರಬಕ್ಕೆ ಬರ್ತೀವಿ. ಆದರೆ ತುಂಬ ಇಂಪ್ರೂವ್ ಆಗಿದೆ ಸೊರಬ. ಅದು ನೋಡಿ ತುಂಬ ಖುಷಿ ಆಯಿತು, ಯಾಕಂದರೆ ತುಂಬ ಕೆಟ್ಟದಾಗಿತ್ತು ಇಲ್ಲಿ ರೋಡ್ಗಳು ಪ್ರತಿಯೊಂದು ಅಷ್ಟೇ. ಆಮೇಲೆ ನಾವು ಈಗ ಸೀದಾ ಆನವಟ್ಟಿಗೆ ಹೋಗಿದ್ದೀನಿ. ಎಲ್ಲ ಕಡೆ ರೋಡ್ಗಳೆಲ್ಲ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ನಾನು ಆನವಟ್ಟಿಯಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇಳಿದ್ಬಿಟ್ಟು ಚಿಕ್ಕಮ್ಮನ ಮಗಂಗಾಗಿ ಕಾಯ್ತಾ ಇದ್ದೀನಿ. ಇಲ್ಲಿಂದ ಸ್ವಲ್ಪನೇ ದೂರದಲ್ಲೇ ಇದೆ ಚಿಕ್ಕಮ್ಮನ ಮನೆ. ಆದರೆ ನನಗೆ ಆ ರೋಡ್ಗಳು ಯಾವುದೂ ಅಷ್ಟು ಗೊತ್ತಿಲ್ಲ, ಅಂದರೆ ಹೋಗೋದು ಗೊತ್ತು, ಆದರೆ ಆ ರೋಡಿಗೆ ಏನು ಹೆಸರು ಹೇಳ್ತಾರೆ ಏನೂ ಗೊತ್ತಿಲ್ಲ. ಹಾಗೆ ಚಿಕ್ಕಮ್ಮನ ಮನೆಗೆ ಕೂಡ ಹೋದೆ, ದೇವರಿಗೆ ಮಡ್ಲಕ್ಕಿ ಕೂಡ ತೆಗೆದಿದ್ರು, ಅಂದರೆ ಬೇರೆಯವ್ರು ಕೊಡೋರೆಲ್ಲ. ಹಾಗೆ ನನಗೂ ಕೂಡ ಚಿಕ್ಕಮ್ಮ ಒಂದು ಮಡ್ಲಕ್ಕಿನ ತೆಗೆದ್ಲು, ಅದ್ರ ಬಾಪ್ತು ಅಂತ ನಾನು ಅಲ್ಲೇ ದುಡ್ಡು ಕೊಟ್ಟೆ. ನನಗೆ ಇದ್ರದ್ದು ಗೊತ್ತಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಫಸ್ಟು ನಮ್ಮ ಚಿಕ್ಕಮ್ಮನ ಮನೆಯಿಂದನೇ ಫಸ್ಟು ಮಡ್ಲಕ್ಕಿ ದೇವರಿಗೆ ಹೋಗಬೇಕಂತೆ. ಅದಾದ ನಂತರ ಇನ್ನು ಎರಡು ಊರಿನ ಮಡ್ಲಕ್ಕಿ ಹಾಕೋದಕ್ಕೆ ಅಂತ ಇಡೀ ಊರು ಜನ ಟ್ಯಾಕ್ಟ್ರಿಲಿ ಬರ್ತಾರಂತೆ.
ಇಲ್ಲೈತೆ. ಅಲ್ಲ, ಇಲ್ಲಿ ಮಾಡಿದಾರೆ, ಎಲ್ಲಿದೆ?
ಒಂದೊಂದು ಊರಿಂದ 15 ಜನ, ಸಾರಿ 15 ಟ್ಯಾಕ್ಟ್ರಿ, 16 ಟ್ಯಾಕ್ಟ್ರಿ ಆ ಥರ ಅದ್ರ ಮೇಲೆ ಬಂದು ದೇವರಿಗೆ ಉಡಿ ಹಾಕ್ತಾರೆ.
ಅಲ್ಲ, ಹಾಕಕ್ ಬರುತ್ತೆ ತಗೊಳ್ರಿ. ಬಂದಿಲ್ಲ ಇನ್ನು.
ಆ ನಂತರ ನಮ್ಮ ಚಿಕ್ಕಮ್ಮನ ಮನೆಯಿಂದ ಎಡೆ ಹೋಗುತ್ತೆ. ಎಡೆ ಹೋದ ನಂತರ ಸಾರ್ವಜನಿಕರಿಗೆಲ್ಲ ಉಡಿ ಕೊಡೋ ಪದ್ಧತಿ ಇದೆ. ನೀಲಿ ಸೀರೆಯಲ್ಲಿ ಕಾಣ್ತಾ ಇದ್ದಾಳಲ್ಲ ಅವಳು ಚಿಕ್ಕಮ್ಮ, ಇವನು ಚಿಕ್ಕಮ್ಮನ ಮಗ. ಅಲ್ಲಿ ವೈಟ್ ಶರ್ಟ್ ಹಾಕಿ ಈಗ ತೋರಿಸ್ತೀನಿ, ಅವರು ನನ್ನ ಚಿಕ್ಕಪ್ಪ. ಸೌಮ್ಯನ ನಾನು ಎಲ್ಲೂ ತೋರಿಸಿಲ್ಲ, ಹಾಗೆ ಸೌಮ್ಯನ ಮಗುನ ಕೂಡ ತೋರಿಸಿಲ್ಲ. ಮಗು ಮಾತ್ರ ಸೂಪರಾಗಿದೆ. ನಿಮಗೂ ಕೂಡ ಆಸೆ ಆಗಿರುತ್ತೆ, ನನಗೂ ತುಂಬ ದಿನದಿಂದ ನೋಡಬೇಕು ನೋಡಬೇಕು ಅನ್ನೋ ಆಸೆ ಇತ್ತು. ಈ ನೆವದಲ್ಲಿ ಹೋಗೋ ಥರ ಆಯಿತು. ಇವಾಗ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಮ್ಮ, ನೀವು ಒಂಚೂರು ಹಿಂದೆ ಹೋಗ್ಬೋದು. ಅವ್ರವ್ರು ಲಾಸ್ಟ್ ಆಗಿರೋ ಅಣ್ಣ, ಇಲ್ಲ ಅಣ್ಣ, ಇಲ್ಲ.
ನಾಳೆ ಬೆಳಗ್ಗೆ ಇವ್ರ ಮನೆ ಹತ್ರ 5 ಗಂಟೆಗೆ
ಚಿಕ್ಕಮ್ಮನ ಮನೆಯಿಂದ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸಲ್ಲೇ ಒಂದು 10 ಮನೆ ದಾಟಿದ್ರೆ ದೇವಸ್ಥಾನ ಬರುತ್ತೆ. ನಾನು ಅವ್ರ ಊರಲ್ಲಿ ಬಸವಣ್ಣ ದೇವರದ್ದು ಪ್ರತಿಷ್ಠಾಪನೆ ಮಾಡಿದರು ಚಿಕ್ಕಮ್ಮರ ಮನೆ ದೇವ್ರದ್ದೇ, ಅಲ್ಲಿ ವಿಡಿಯೋ ಕೂಡ ಹಾಕಿದ್ದೆ. ತುಂಬ ಜನ ಇಲ್ಲಿಯವರು ಕೂಡ ನೋಡ್ತಿರ್ತಾರೆ. ವೀಡಿಯೋನ ಬೇಗನೆ ಅಪ್ಲೋಡ್ ಮಾಡೋಣ ಅಂತ ಬೇಗನೆ ಎಡಿಟ್ ಮಾಡ್ತಾಯಿದ್ದೀನಿ. ಆದರೂ ಒಂದು 4-5 ಡೇಸ್ ಆಗಿಬಿಡುತ್ತೆ. ಇವಾಗ್ಲೂ ಈ ಥರ ಪದ್ಧತಿಗಳನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾರಲ್ಲ ಅನ್ನೋದೇ ನನಗೊಂದು ಭಾಳ ಅಂದರೆ ಭಾಳನೇ ಖುಷಿ ಆಯಿತು. ದುರ್ಗಾಂಬ ದೇವರ ಜಾತ್ರೆ ಅದು. 2 ದೇವರು ಇತ್ತು ಇಲ್ಲಿ. ಎಷ್ಟು ಚೆನ್ನಾಗಿ ಅಂದರೆ ಅದು ಸೇಮ್ ಮದುವೆ ಮಾಡೋದೇ ಅಂತೆ. ಅಂದರೆ ಮದುವೆಲಿ ಏನೇನು ಸಂಪ್ರದಾಯಗಳು ನಡೆಯುತ್ತೋ ಪ್ರತಿಯೊಂದು ಅದೇ ಥರ. ಇಂಥವ್ರ ಮನೆಯಿಂದ ಮಡ್ಲಕ್ಕಿ ಹೋಗಬೇಕು, ಇಂಥವ್ರ ಮನೆಯಿಂದ ಎಡೆ ಹೋಗಬೇಕು, ಪ್ರತಿಯೊಂದೂ ಅವ್ರವ್ರ ಮನೆಗೆ ಈ ಥರ ವಾಲ್ಗ ಎಲ್ಲ ತೊಗೊಂಡು ಬಂದು ಕರ್ಕೊಂಡು ಮೆರವಣಿಗೆ ಮೇಲೇ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ನನಗೆ ಅದು ನೋಡಿ ಭಾಳ ಅಂದರೆ ಭಾಳ ಖುಷಿ ಅನ್ನಿಸ್ತು. ಚಿಕ್ಕಮ್ಮನ ಮದುವೆ ಆಗಿ ಇಷ್ಟು ವರ್ಷ ಆದರೂ ನಾವು ಯಾವತ್ತೂ ಜಾತ್ರೆ ಕರೆದ್ರೂ ನಾವು ಯಾವತ್ತೂ ಹೋಗಿರಲಿಲ್ಲ. ಆ ದೇವರ ಆಶೀರ್ವಾದನೋ ಕೃಪೆನೋ ಏನೋ ಗೊತ್ತಿಲ್ಲ, ನನಗೆ ಸಡನ್ನಾಗಿ ಹೋಗೋ ಭಾಗ್ಯ ಸಿಕ್ತು. ನನಗಂತೂ ನಿಜವಾಗ್ಲೂ ದೇವರು ನೋಡಿ ಎಷ್ಟು ಖುಷಿ ಅನ್ನಿಸ್ತು ಅಂದರೆ, ಬಾಸಿಂಗ ಎಲ್ಲ ಕಟ್ಟಿದ್ದು ಎಲ್ಲ ನೋಡಿ ನನಗೆ ಇದು ಜಾತ್ರೆ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ಆಮೇಲೆ ಚಿಕ್ಕಮ್ಮ ಎಲ್ಲ ಹೇಳಿದ್ದು ನೋಡಿ ನನಗೆ ಭಾಳ ಅಂದರೆ ಭಾಳ ಖುಷಿ ಅನ್ನಿಸ್ತು. ಹಾಗೆ ನೋಡಿ ನಮ್ಮದು ಆಯಿತು, ನಾವು ಕೆಲಸ ಮುಗೀತು, ನಾವೀಗ ಹೊರಟ್ವಿ. ಈಗ ಎಲ್ಲ ಉಡಿ ಕೊಡೋದಕ್ಕೆ ಸಾರ್ವಜನಿಕರಿಗೆ ಬಿಡ್ತಾರಂತೆ. ಅದು ಪದ್ಧತಿಗಳು ಏನೇನಿರುತ್ತೋ ಹಾಗಾಗೆ ಮಾಡಬೇಕಲ್ವ. ನಂಗೆ ಅದೇ ಖುಷಿಯಾಗಿರೋದು. ಇವಾಗಿನ ಕಾಲದಲ್ಲೂ ಈ ಪದ್ಧತಿಗಳನ್ನೆಲ್ಲ ನಡೆಸ್ತಾರೆ ಅಲ್ವಾ ಅಂತ ನಂಗೆ ಅದು ಖುಷಿ ಆಯಿತು. ಜಾತ್ರೆ ಅಂದರೆ ಗೊತ್ತಲ್ವ, ಬಳೆ ಅಂಗಡಿಗಳು ಅದೇ ಜಾಸ್ತಿ ಇರುತ್ತೆ. ಇಲ್ಲಿ ಒಂದು ನೋಡಿದ್ದು ನಾನೇನೆಂದರೆ, ಬುಟ್ಟಿ ಒಳಗಡೆ ತಲೆ ಮೇಲೆ ಇಟ್ಕೊಂಡು ಪಾಪ ಬಳೆಗಳನ್ನ ಎಲ್ಲ ಅಜ್ಜಿ ಅಂದರು ಮಾರ್ತಾಯಿದ್ರು. ನಮ್ಮ ಚಿಕ್ಕಮ್ಮನ ಮಗ ರಾತ್ರಿ ಅವರದ್ದು ಊಟ ಆಗಿರಲಿಲ್ವಲ್ಲ, ಅಂಥವ್ರನ್ನೆಲ್ಲ ಕರ್ಕೊಬಂದು ಅವರಿಗೆ ಊಟ ಹಾಕ್ಸ್ದ. ಅಂದರೆ ಏಜ್ ಆದವ್ರು ಇರ್ತಾರಲ್ಲ, ಅವ್ನು ಯಾವಾಗಲೂ ಹಾಗೆ ಮಾಡೋದಂತೆ. ಅವ್ನು ಸಣ್ಣನಿರ್ಬೇಕಿದ್ರು ಹಾಗೆ ಅಂತೆ. ಯಾರಾದರೂ ಏಜ್ ಆದವ್ರು ಇದ್ದರೆ ಅವ್ರನ್ನ ರಾತ್ರಿ ಕರ್ಕೊಬಂದು ಊಟ ಹಾಕ್ಸೋದು ಅಂತ ಹೇಳಿ. ಹಾಗೆಯೇ ಇಲ್ಲಿ ದೇವಸ್ಥಾನದ ವತಿಯಿಂದ ಮಾಡಿದ್ರೋ ಏನೋ ಗೊತ್ತಿಲ್ಲ, ಪಾಯಸ ಸಾರಿ ಇದು ಮೊಸರನ್ನ ಹಾಗೆ ಪುಳಿಯೋಗರೆ ಇತ್ತು, ಅದನ್ನು ಕೂಡ ಒಬ್ರು ಇಸ್ಕೊಬಂದಿದ್ರು. ನಾವು ಪ್ರಸಾದದ ರೂಪದಲ್ಲಿ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ ಅಂತೂ ಸೂಪರಾಗಿತ್ತು. ನಾನು ನೆನ್ನೆನೇ ಹೋಳಿಗೆ ಮಾಡಿದ್ರು ಅಂದ್ಕೊಂಡಿದ್ದೆ. ಇವತ್ತು ರಾತ್ರಿ ಜಾತ್ರೆ ಊಟ ಇರೋದು ಚಿಕ್ಕಮ್ಮನ ಮನೇಲಿ. ಈಗ ಹೋಳಿಗೆನ ಮಾಡ್ತಾಯಿದ್ರು. ನಾನು ಬರಬೇಕಿದ್ರೆ ಹೋಳಿಗೆನ ಮಾಡ್ತಾಯಿದ್ರು. ಈಗ ಮಧ್ಯಾಹ್ನ ಊಟಕ್ಕೆ ಬುತ್ತಿ ಇತ್ತು, ಹಾಗೆ ಸೆಂಡಿಗೆ, ಮಜ್ಜಿಗೆ ಮೆಣಸು, ಮೊಸರು, 2 ಥರ ಚಟ್ನಿ ಪುಡಿ, ಹಾಗೆ ಕಡಿಗೆ ಉಪ್ಪಿನಕಾಯಿ, ಅನ್ನ, ಸಾರು, ಆಮೇಲೆ ಸ್ವೀಟ್ಗಳು ಇತ್ತು, ಬಾದಾಮ್ ಪುರಿ, ಲಾಡು, ತುಂಬ ಥರದ್ದು ಸ್ವೀಟ್ ಮಾಡಿಸಿದ್ರು. ಯಾಕಂದರೆ ಬಂದವರಿಗೆಲ್ಲ ಕಟ್ಟಿ ಕಳಿಸೋ ಪದ್ಧತಿ ಇದೆ ನಮ್ಮಲ್ಲಿ. ಹಾಗಾಗಿ ಏನೇನು ಕಟ್ಟೋದಕ್ಕೆ ಕೂಡ ಮಾಡಿಸಿದಾಳೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಮನೇಲೇ ಮಾಡಿರೋಂಥದ್ದು. ಹಾಗೆ ಇದು ರಾತ್ರಿ ಊಟಕ್ಕೆ ಚಿಕ್ಕಮ್ಮ ಪಲ್ಯನ ಮಾಡ್ತಾಯಿದ್ಲು, ಹಲಸಂದೆ ಕಾಳು ಪಲ್ಯ. ನಾನು ಅವಳ ಹತ್ರ ಅದೇ ರೆಸಿಪಿ ಕೇಳ್ತಾಯಿದ್ದೆ. ತುಂಬ ಚೆನ್ನಾಗಾಗಿತ್ತು ಗೊತ್ತಾ, ಚಪಾತಿಗೆ, ಜೋಳದ ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಅದನ್ನು ನಾನೊಂದು ಸಲ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಅದೇ ಬೂಂದ್ಯ, ಆಮೇಲೆ ಮಿಕ್ಸ್ಚರ್, ಇದನ್ನು ಮಾಡಿಸಿದ್ದಂತೆ. ಬೂಂದಿಯ ಮಿಕ್ಸ್ಚರು ಮತ್ತು ಇದು ಬಾದಾಮ್ ಪುರಿ ಅದನ್ನು ಮಾಡಿಸಿದ್ದಂತೆ ಬಂದವರಿಗೆಲ್ಲ ಕೊಡೋದಕ್ಕೆ ಅಂತ. ಬಾದಾಮ್ ಪುರಿ ತುಂಬ ಚೆನ್ನಾಗಿತ್ತು, ನಾನು ಕೂಡ ತೊಗೊಬಂದಿದ್ದೆ. ಹಾಗೆ ಅವಲಕ್ಕಿ, ಮಂಡಕ್ಕಿ, ಆಮೇಲೆ ಇದು ಖಾರ ಬೂಂದಿ, ಅದು ನಮ್ಮಲ್ಲಿ ಇದೆಲ್ಲ ಇರುತ್ತೆ. ಇದು ಕರಿದಿರೋ ಅವಲಕ್ಕಿ ಅಂತೆ. ಆಮೇಲೆ ಚಕ್ಲಿ ಇತ್ತು. ಇಷ್ಟೆಲ್ಲ ಥರ ನೀವು ಸೌಮ್ಯನ ಮದುವೆಯಲ್ಲಿ ಈ ಜಾಗನ ನೋಡಿದರೆ ದೊಡ್ಡ ದೊಡ್ಡ ಡಬ್ಬದಲ್ಲಿ ಮಾಡಿ ಇಟ್ಟಿದ್ಲು. ನಮ್ಮಲ್ಲಿ ಅವಲಕ್ಕಿ ಮತ್ತು ಮಂಡಕ್ಕಿ ಮಾಡ್ತೀವಲ್ವ, ಕರೆದಿರೋ ಇದು ಹಚ್ಚಿದದ್ದು, ಅದನ್ನು ಮೊಸರು ಹಾಕ್ಕೊಂಡು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ತಿಂತೀವಿ, ಸಂಜೆ ಸ್ನ್ಯಾಕ್ಸಿಗೂ ತಿಂತೀವಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ತಾರೆ. ಇವಾಗ ಜನ ಕಮ್ಮಿ ಅಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಮಾಡಿದ್ಲು. ಜನ ನೋಡಿ ಮಡ್ಲಕ್ಕಿ ಹಾಕೋದಕ್ಕೆ, ದೇವರು ನೋಡೋದಕ್ಕೆ ಕ್ಯೂದಲ್ಲಿ ನಿಂತಿದ್ದಾರೆ. ಕ್ಯೂ ನಮ್ಮ ಚಿಕ್ಕಮ್ಮನ ಮನೆಯಿಂದ ದಾಟಿ ಹೋಗಿತ್ತಂತೆ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ಕಂಟಿನ್ಯೂಯೇಷನ್ ವ್ಲಾಗ್ ನಾಳೆ ಬರುತ್ತೆ.